ಈ ಪಾಡ್ಕಾಸ್ಟ್ ನೋಡಿ ನೀವು ಸ್ಮಾಲ್ ಬಾಸ್ನ ರೆಸ್ಪೆಕ್ಟ್ ಮಾಡ್ತೀರಾ ಅಂದರೆ ಅದು ನಿಮ್ಮ ತಪ್ಪು.
ಸರ್, ಸ್ಟಾರ್ಟ್ ಮಾಡಮ್ರಿ.
ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಓಕೆ, ವ್ಯೂವರ್ಸ್ಗೆ ಒಂದು ಸಣ್ಣ ಪರಿಚಯ. ಬ್ಲ್ಯಾಕ್ ಆ್ಯಂಡ್ ವೈಟ್ ಚಾನಲಿಂದ the boss himself, Small Boss. Sir, Udri Baithak ಶೋಗೆ ಬಂದಿದ್ದಕ್ಕೆ thank you.
Thank you ಅಲ್ಲ, ಕಾಂಟ್ರಾಕ್ಟ್ ನೆನ್ಪಿಟ್ಕೊಳ್ಳಿ.
ಸರ್, ಈ ಶೋ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಮೇನ್ ಇಂಟೆನ್ಷನ್ ಏನಿತ್ತು?
ಆಡಿಯನ್ಸ್ನ ಅಪ್ಲಿಫ್ಟ್ ಮಾಡೋದು, ಆಡಿಯನ್ಸ್ನ ಎಜುಕೇಟ್ ಮಾಡೋದು ಇಲ್ಲ, ಜಸ್ಟ್ TRPಗೋಸ್ಕರ.
ಅಂದ್ರೆ ಜಸ್ಟ್ ಎಂಟರ್ಟೈನ್ಮೆಂಟ್ ಇಂಪಾರ್ಟೆಂಟಾ?
ನೋಡಿ, ಎಂಟರ್ಟೈನ್ಮೆಂಟ್ ಅಂದರೆ ಯಾರು ಕಿತ್ತಾಡ್ತಾರೆ, ಯಾರು ಅಳ್ತಾರೆ, ಗಾಡ್
ಸರ್, ರೂಲ್ ಬುಕ್ ಅಂತ ಒಂದು ಅದ ಅಲ್ಲ,
ಇದೆ.
ಮತ್ತು ಅದಕ್ಕೆ ಫಾಲೋ ಮಾಡ್ಬೇಕಲ್ಲ,
ರೂಲ್ ಬುಕ್ ಕಂಟೆಸ್ಟೆಂಟ್ಗೆ, ಶೋಗೆ ಅಲ್ಲ.
ಅಂದ್ರೆ ರೂಲ್ ಬ್ರೇಕ್ ಮಾಡ್ಬೋದು?
ರೂಲ್ಸ್ ಬ್ರೇಕ್ ಮಾಡಲ್ಲ ನಾವು, ರೂಲ್ಸ್ ಬೆಂಡ್ ಮಾಡ್ತೀವಿ. ಯೋಗ ಕ್ಲಾಸ್ ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಒಂದು ಕ್ವಶನ್ ಅದ, ಅದು ಲಾಸ್ಟಿಗೆ ಕೇಳ್ತೆ.
ಅದಕ್ಕೆ ಅಲ್ಲ ನಾನು ಬಂದಿದ್ದು.
ಸರ್, ವೋಟಿಂಗ್ ಸಿಸ್ಟಮ್ ನಿಜ ಅಂತ ಆಡಿಯನ್ಸ್ ನಂಬೋದು?
ವೋಟಿಂಗ್ ನಿಜಾನೇ, ಆದರೆ ರಿಸಲ್ಟ್ಸ್ ಫ್ಲೆಕ್ಸಿಬಲ್.
ಫ್ಲೆಕ್ಸಿಬಲ್ ಅಂದ್ರೆ?
ಆಡಿಯನ್ಸ್ ಚೂಸ್ ಮಾಡಿದ್ದೆ, ಆದರೆ ಅದು ನಮಗೆ ಸೂಟ್ ಆದರೆ ಮಾತ್ರ.
Okay sir, confession room importance ಅದ
ಅದು ಥೆರಪಿ
ಕಂಟೆಸ್ಟೆನ್ಸಿಗೆ?
ಆಡಿಯನ್ಸ್ಗೆ.
ಹೌ?
ಅವರು ಅಳ್ತಾರೆ, ಆಡಿಯನ್ಸ್ ಫೀಲ್ ಮಾಡ್ತಾರೆ, TRP ಬರುತ್ತೆ.
Genuine emotions.
Emotions ಏನೋ ಜೆನ್ಯೂನೇ, ಆದರೆ ಟೈಮಿಂಗ್ ಮಾತ್ರ ಪ್ಲ್ಯಾನ್.
ವೀಕೆಂಡ್ ಎಪಿಸೋಡ್ಸ್ನಾಗ ಶೌಟಿಂಗ್ ಜಾಸ್ತಿ ಮಾಡ್ತೀರಂತ ಹೇಳ್ತಾರೆ.
ವೀಕ್ ಡೇಸ್ ಕಾಮ್ ಇರಬೇಕು, ವೀಕೆಂಡ್ ಲೌಡ್ ಇರಬೇಕು.
Why?
Monday to Friday job stress, ಅದೇ ಸ್ಯಾಟರ್ಡೆ ಸಂಡೇ ಬಂದರೆ shout therapy, free service.
Sir, audience intelligent ಅಂತ ನಂಬ್ತೀರಿ?
ಆಡಿಯನ್ಸ್ ವೆರಿ ಇಂಟೆಲಿಜೆಂಟ್, ಅದಕ್ಕೆ ಎಲ್ಲ ಗೊತ್ತಿದ್ರೂ ನೋಡ್ತಾರೆ.
ಅಂದ್ರೆ?
ಅವೇರ್ನೆಸ್ ಇದೆ, ಎಡಿಕ್ಷನ್ ಇದೆ.
ಸರ್, ನಂದೊಂದು ಪರ್ಸ್ನಲ್ ಕ್ವಶನ್, ನೀವು ಫೇಸ್ ಯಾಕೆ ತೋರಿಸಲ್ಲ?
ಬ್ಯೂಟಿಗಿನ್ನ ಮಿಸ್ಟ್ರಿಗೆ TRP ಜಾಸ್ತಿ.
ಸರ್, ಫೇವ್ರೇಟಿಸಮ್ ಅಲಿಗೇಷನ್ಸ್ ಅವಲ್ಲ?
ಅಲಿಗೇಷನ್ಸ್ ಅಲ್ಲ, ಟ್ರುತ್ ಅದು ನಮ್ಮ ಸೀಸನ್ ಸ್ಟ್ರಾಟಜಿ.
ಮತ್ತು ವೀಕೆಂಡ್ನಾಗ ಶೌಟಿಂಗ್?
ವೀಕೆಂಡಲ್ಲಿ ಶೌಟಿಂಗ್ ಇಲ್ಲ ಅಂದರೆ ವೀಕೆಂಡ್ ಫಿಲ್ಲರ್. ವ್ಯೂವರ್ಸ್ಗೆ ಪೀಸ್ ಬೇಡ, ನಾಯ್ಸ್ ಬೇಕು, ಕಿತ್ತಾಟ ಬೇಕು.
Sir, viewers every season same fight, same shouting ಅಂತ ಹೇಳ್ತಾರೆ.
ಕರೆಕ್ಟ್ ಅಲ್ವಾ? ಅದೇ ಹೊಸದೇನಾದರೂ ಟ್ರೈ ಮಾಡಿದರೆ ವ್ಯೂವರ್ಸ್ ಕನ್ಫ್ಯೂಸ್ ಆಗ್ತಾರೆ.
ಮತ್ತು ಲವ್ ಆ್ಯಂಗಲ್ಸ್?
ಪ್ರತಿ ಸೀಸನ್ಗೆ ಒಂದು ಲವ್ ಕಂಪಲ್ಸರಿ. ರೇಷನ್ ಅಂಗಡಿಯಲ್ಲಿ ಸಕ್ಕರೆನೇ ಇಲ್ಲ ಅಂದರೆ ಹೇಗೆ?
ಕಂಟೆಸ್ಟೆಂಟ್ಸ್ ಫೋರ್ಸ್ಡ್ ಅಂತ ಅಂತಾರೆ ಒಂದೊಂದು ಸಲ.
ನಾವು ಯಾರಿಗೂ ಫೋರ್ಸ್ ಮಾಡಲ್ಲ. They are just strongly suggested to be in the Small Boss.
ಒಂದು ಲಾಸ್ಟ್ ಕ್ವಶನ್ ಸರ್. ಈ ಶೋ ನೋಡೋ ನೋಡೋ ವ್ಯೂವರ್ಸಿಗೆ ಒಂದು ಲಾಸ್ಟ್ ಮೆಸೇಜ್ ಕೊಡ್ಬೇಕಂದ್ರೆ ಏನು ಕೊಡ್ತೀರಿ?
Thank you. Time, emotions, arguments ಎಂದರು. ನಿಮ್ಮ ಆರ್ಗ್ಯುಮೆಂಟ್ಸ್, ಇಮೋಷನ್ಸ್ ಎಲ್ಲ ಫ್ರೀಯಾಗಿ ಕೊಡ್ತೀರಾ. ನೆಕ್ಸ್ಟ್ ಸೀಸನ್ ಕೂಡ ನೋಡಿ.
ನಿಮ್ಮ ಆನೆಸ್ಟ್ ಒಪಿನಿಯನ್ ಕಮೆಂಟಲ್ಲಿ ಹೇಳಿ.